ಕತೆ ಈ ಸಮಯ ಮುಖಾಂತರ ಏನು ಹೇಳಕ್ ಹೊರಟಿದ್ದೀವಿ ಅಂತ ಅಂದ್ರೆ, ಒಂದು ತಂದೆ ಮಗನ ಬಾಂಧವ್ಯನ ಹೇಳಕ್ಕೆ ಹೊರಟಿದ್ದೀವಿ ನಾವು. ಒಬ್ಬ ತಂದೆ, ಒಂದು ಎಳೆನು ಹೇಳ್ಬಿಡ್ತೇನೆ, ಒಬ್ಬ ತಂದೆ ಒಬ್ಬ ಮಗನ್ನ ಎಷ್ಟು ಕಷ್ಟಪಟ್ಟು ಓದ್ಸಕ್ಕೋಸ್ಕರ ಸಾಲ ಮಾಡಿ ಸೂಲ ಮಾಡಿ ಅವನು ತನ್ನ ಸರ್ವಸ್ವನ್ನೇ ತ್ಯಾಗ ಮಾಡಿ ಅವನು ಸಾ ಓದಿಸ್ತ ಓದೋಕ್ಕೆ ಪ್ರಯತ್ನ ಮಾಡ್ತಾನೆ. ಒಬ್ಬ ಮಗ, ಒಳ್ಳೆ ಬುದ್ಧಿ ಕಲಿಯದ ಮಗ, ಅವನೇನ್ ಮಾಡ್ತಾನೆ, ಒಂದು ಅವರ ಬದುಕನ್ನೇ ಹಾಳು ಮಾಡ್ತಾನೆ. ಆ ಒಂದು ಹೆಳೆನ ಹಿಡ್ಕೊಂಡು ಒಂದು ಸಮಯ ಅನ್ನೋ ಒಂದು ಸಿನಿಮಾನ ಒಳ್ಳೆ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ವಿ. ಈ ಚಿತ್ರದಲ್ಲಿ ಒಂದ ಎರಡು ಎರಡು ಹಾಡುಗಳಿವೆ, ಎರಡು ಹಾಡುಗಳಿವೆ, ಎರಡು ಫೈಟ್ಗಳಿವೆ. ಕೆವಿನ್ ಅವರು ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಫೈಟು ಅಲ್ಟಿಮೇಟ್ ಶೋ ಮಾಡಿದ್ದಾರೆ. ಉಳಿದಂತೆ ಮೈಸೂರು ಸುತ್ತಮುತ್ತ ಇಪ್ಪತ್ತೆರಡು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ. ಸುಮಾರು ಇದು ಜನವರಿಲಿ ಸೆನ್ಸರ್ ಆಗಿದೆ. You you certificate ಬಂದಿದೆ, ಯು ಎ ಸರ್ಟಿಫಿಕೇಟ್ ಬಂದಿದೆ. ಆಲ್ಮೋಸ್ಟ್ ಮುಂದಿನ ಜುಲೈ ಇಲ್ಲ ಆಗಸ್ಟ್ಗೆ ಬಿಡುಗಡೆ ಮಾಡೋ ಅಂತ ಪ್ಲಾನಿಂಗ್ ನಡೀತಾ ಇದೆ.
ಈ ಚಿತ್ರದಲ್ಲಿ ತಂದೆ ಮಗನ ಪಾತ್ರ ನಿರ್ವಹಿಸಿ ಇಲ್ಲಿವರೆಗೂ ಕೂಡ ಅಪ್ಪಾಜಿ ಅಂತ ನನ್ನನ್ನು ಬಾಯಿ ತೆಗೆಯೋದಿಲ್ಲ ಅವನು. ಈಗ ಆ ಈ ಚಿತ್ರದ ಮಾಡೋದಕ್ಕೆ ಅದೊಂದೇ ನನಗೆ ಇನ್ನೊಬ್ಬ ಮಗ ಸೃಷ್ಟಿಯಾದ ಅಂತ ಅನ್ಕೋಬೇಕು. ಈ ಒಂದು ನನ್ನ ಬನ್ನೂರು ಪಕ್ಕದ ಎರಡು ಗ್ರಾಮಗಳಲ್ಲಿ ಹುಡುಗಿ ಹೀರೋಯಿಂದು ಒಂದು ಗ್ರಾಮ, ಹೀರೋದೊಂದು ಗ್ರಾಮನ ನಾನು ಇದು ಮಾಡಿ ಅಲ್ಲಿ ಹಳ್ಳಿಗಳ ಸ ಜನಗಳನ್ನ ಸೇರಿಸಿ ಶೂಟಿಂಗ್ ಮಾಡೋದಕ್ಕೆ ಎಲ್ಲ ಸಹಕಾರನೂ ನೀಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ನನ್ನ ಹೆಸರು ಬನ್ನೂರು ರಂಗಸ್ವಾಮಿ ಅಂತ. ನಾನು ಹೊಸದಾಗಿ ಈ ಚಿತ್ರರಂಗಕ್ಕೆ ಈ ಇಲ್ಲಿವರೆಗೆ ಒಂದು ಇಪ್ಪತ್ತೈದು ಪಿಕ್ಚರ್ ಮಾಡಿದ್ದೀನಿ. ಇದು ಸ್ಟಾರ್ಟಿಂಗಲ್ಲಿ ಒಂದು ಐದನೇ ಆರನೇ ಪಿಕ್ಚರ್ ಇರ್ಬೋದು.
ಇಲ್ಲಿವರೆಗೆ ಇಲ್ಲಿವರೆಗೆ ಎಷ್ಟು ಫಿಲಮ್ ಶೂಟಿಂಗ್ ಆಗಿದೆ ಪ್ರಮೋದ್?
ಮೂಲತಃ ಒಂದು ನಂದ ತೋತಾಪುರಿ ತೋತಾಪುರಿ ಅವ್ರಿಗೆ ಲಾಡ್ಜ್ ಆರು ಲಕ್ಷ ಏಳು ಲಕ್ಷ ಲಾಡ್ಜ್ಗೆ ಇಪ್ಪತ್ತು ಇಪ್ಪತ್ತೈದು ರೂಮನ್ನು ವ್ಯವಸ್ಥೆ ಮಾಡಿಸ್ಕೊಟ್ಟಿದ್ದೆ.
ನಾನು ಭೀಮಣ್ಣ ನಾಯಕ್ ಅಂತ, ರಾಯಚೂರು ಡಿಸ್ಟಿಕ್ ಮಸ್ಕಿ ತಾಲೂಕಿನಿಂದ. ಹೈದ್ರಾಬಾದ್ ಕರ್ನಾಟಕದಲ್ಲಿ ಕಲಾವಿದರು ಅತಿ ಭಾಳ ಕಡಿಮೆ. ಈಗ ಒಂದು ನಾಲ್ಕೈದು ಸಿನಿಮಾಗಳು ಮಾಡಿ ಒಂದೊಂದು ಸಿನಿಮಾ ರಿಲೀಸ್ ಮಾಡೋದು ಮತ್ತು ವ್ಯವಸಾಯದ ಕಡೆ ಗಮನ ಹರಿಸೋಂಥ ಪರಿಸ್ಥಿತಿ ಬಂದಿದೆ. ಈಗ ನನಗೂ ಪ್ರಮೋದ್ ಅವರಿಗೆ ಪರಿಚಯ ಮಾಡಿಕೊಟ್ಟಿದ್ದು ಮಂಡ್ಯ ನಾಗರಾಜಣ್ಣ ಮತ್ತು ವಾಸಣ್ಣವರು. ಅವ್ರ ಬ್ಯಾನರಲ್ಲಿ ಯಾರವಳು ಅಂತ ಮೂವಿ ಹಾರರ್ ಸಬ್ಜೆಕ್ಟನ್ನು ತಗೊಂಬಂದು ಆಕಸ್ಮಿಕವಾಗಿ ನನಗೆ ಚಾನ್ಸ್ ಕೊಟ್ಟಾಗ ಪ್ರಮೋದ್ ಸರ್ ನಾವು ಎಲ್ಲ ಒಂದೇ ಬ್ಯಾನರಲ್ಲಿ ಕೆಲಸ ಮಾಡಿದ್ವಿ. ನಂತರ ನರಗುಂದ ಬಂಡಾಯದಲ್ಲಿ ಅಲ್ಲಿ ಒಂದು ಗೆಸ್ಟ್ ರೋಲ್ಗಳನ್ನು ಮಾಡಿದ್ದೆ.
ಆರ್ ಆಶ್ ಅಂತ ಇದೇ ಸ್ಟುಡಿಯೋದಲ್ಲಿ ಒಂದು ಎರಡು ತಿಂಗಳಿಂದ ರಿಲೀಸ್ ಮಾಡಿದ್ವಿ. ಥ್ರಿಲ್ಲರ್ ಮನ್ಸರ್ ಹೀರೋ, ನಂದು ವಿಲನ್ ಪಾತ್ರ. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಪ್ರತಿಯೊಂದು ಥಿಯೇಟರ್, ನಮಗೆ ಒಂದು ಏಳೆಂಟು ಕಿಲೋಮೀಟರ್ದಲ್ಲಿ ಕವಿತಾಳ ಅಂತ ಒಂದು ಗ್ರಾಮ ಸಿಟಿ ಬರ್ತದೆ. ಅಲ್ಲಿ ಥಿಯೇಟರ್ ಇದ್ದಾಗ ಧರ್ಮದೇವತೆ, ಆಮೇಲೆ ತೌರಿಗೆ ಬಾ ತಂಗಿ, ಈ ತರ ಯಜಮಾನ, ಆ ಮೂವಿಗಳು ಹಾಕಿದಾಗ ನಾವೆಲ್ಲ ಬಂಡಿಯಿಂದ ಓಡ್ತಾ ಇದೀವಿ. ಬಂಡಿ ಕಟ್ಕೊಂಡು ಎತ್ತಿಲ್ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ರು, ನಾವು ಅದ್ರ ಜೊತೆಗೆ ಎಲ್ಲ ತಾಯಂದ್ರು ಕುಂತ್ಕೊಂಡು ಹೋಗಾಗ ನಾವ್ ಹಿಂದೆ ನಡ್ಕೊಂತ ಹೋಗ್ತಾ ಇದ್ವಿ. ಅಂತ ಕಾಲ ಇತ್ತು ಅವತ್ತು. ಇವತ್ತು ರಿಲೀಸ್ ಆದ ತಕ್ಷಣನೇ ಮೊಬೈಲ್ ನೋಡಲ್ಲಿ ಅಂತ ಮೊಬೈಲಲ್ಲೇ ನಾವು ನೋಡ್ತಾ ಇದೀವಿ. ರಿಲೀಸ್ ಈಗಿನ ಥಿಯೇಟ್ರಲ್ಲಿ ಆಗಿದೆ ಅಂತ ಗೊತ್ತಿರಲ್ಲ, ಆದ್ರೆ ಮೊಬೈಲಲ್ಲಿ ಸಿನಿಮಾಗಳು ಇದು ಮಾಡ್ತಾ ಇದಾರೆ. ಹಾಗಾಗಿ.
ನೋಡೋದು ಕಷ್ಟ ಕನ್ನಡ ಚಿತ್ರರಂಗದಲ್ಲಿ. ನನಗನ್ಸುತ್ತೆ ಈ ಮೋಸ್ಟ್ಲಿ ಕನ್ನಡ ಚಿತ್ರರಂಗದಲ್ಲಿ one of the best director ಆಗಿ ಬರ್ತಾರೆ ಅಂದ್ಬಿಟ್ಟು ನನ್ನ ಮನಸ್ಸಿಗೆ ಅನಿಸುತ್ತೆ. Definitely, no doubt about that. ಇವಾಗ ನನ್ನ ನೆಕ್ಸ್ಟ್ ಚಿತ್ರ ಅವರೇ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಸಿನಿಮಾ ಚಿಕ್ಕಿರಲಿ ದೊಡ್ಡಿರಲಿ, ಸಿನಿಮಾ ಸಿನಿಮಾನೇ. ಇಲ್ಲಿ ತುಂಬ ಯೂಟ್ಯೂಬರ್ಸ್ ಮತ್ತು ಮೀಡಿಯಾ ಮಾಧ್ಯಮದ ಇದ್ದಾರೆ. ಅಲ್ಲಿ ಇವ್ರು ಎಲ್ಲ ಸಪೋರ್ಟ್ ಮಾಡಿದರೆ ಓಕೆ, ತುಂಬ ಜನ ಈ ಇಂಡಸ್ಟ್ರಿಗೆ ಬರ್ತಾರೆ, ಒಂದು ಕನ್ಸು ಸಿಕ್ಕೊಂಡು, ಒಂದು ಮನ್ಸು ಸಿಕ್ಕೊಂಡು. ಇದರಲ್ಲಿ ಗೆಲ್ಬೇಕಂದ್ರೆ ನೀವೇ. ಇವಾಗ ನಿಮ್ಮ ಸಪೋರ್ಟಿಂದಾನೇ ಗೆಲ್ಲಬೇಕು. ನೀವು ಎಲ್ಲರೂ ಸಪೋರ್ಟ್ ಮಾಡಿ, ನಾವು ಸಪೋರ್ಟ್ ಮಾಡ್ತೀವಿ, ಈ ಫಿಲ್ಮ್ ಗೆಲ್ಲಿ.
ಎಲ್ರಿಗೂ ನಮಸ್ಕಾರ. ಸಮಯದ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾವು ಅದೇ ಹೇಳ್ತೀವಿ. ಎಲ್ಲರೂ ಸಮಯನೂ ಚೆನ್ನಾಗಿರಲಿ, ಎಸ್ಪೆಷಲಿ ನಮ್ಮ ಪ್ರಮೋದ್ ಸಮಯ ಸಮಯ ಚೆನ್ನಾಗಿರಲಿ, ಆ ಸಮಯ ಅವರಿಗೆ ಒಂದುಗೂಡಲಿ, ಇನ್ನು ಜಾಸ್ತಿ ಸಮಯನ ಖರ್ಚು ಮಾಡಿ ಭಾಳಷ್ಟು ಸಿನಿಮಾಗಳನ್ನ ತೆಗೀಲಿ. ಶುಭಾಶಯಗಳು.
ನನಗೆ ಪ್ರಮೋದ್ ಸುಮಾರು ಒಂದು ಹತ್ತೆರಡು ವರ್ಷದಿಂದ ಚಿರಪರಿಚಿತ. ಖುಷಿಯಾಗುತ್ತೆ, ಒಳ್ಳೆ ಪ್ಯಾಷನ್ ಇಟ್ಕೊಂಡು ಸಿನಿಮಾ ಬಂದಿದ್ದಾನೆ. ನಾನು ಅವನಿಗೆ ಸದಾ ಹೇಳ್ತಾ ಇರ್ತೇನೆ, ಒಂದು ಕತೆ ಚೆನ್ನಾಗಿ ಮಾಡ್ಕೊಳ್ಳೋ ಆ್ಯಂಡ್ ಕ್ವಾಲಿಟಿ ಚೆನ್ನಾಗಿರಲಿ ಸಿನಿಮಾಗೆ ಅಂತ ಹೇಳ್ತಾ ಇರ್ತೀನಿ. ಈಗಲೂ ಅದೇ ಹೇಳ್ತಾ ಇರ್ತೀನಿ, ಮುಂದಕ್ಕೂ ಅದೇ ಹೇಳ್ತಾ ಇರ್ತೀನಿ. ಈ ಸಮಯ ಈ ಸಮಯ ಚಿತ್ರದಿಂದ ಅವನ ಜೀವನದ ಸಮಯನೂ ಬದಲಾಗಲಿ.
ಪಾತ್ರ ನಾನು ವಿಲನ್ ಜೊತೆ ಇರ್ತೀನಿ ಯಾವಾಗ್ಲೂ. ಬಟ್ ಆದರೆ ವಿಲನ್ ಜೊತೆ ಇದ್ದರೆ ಹೀರೋ ಮತ್ತು ವಿಲನ್ ಇವರಿಬ್ಬರ ಮಧ್ಯ ಪಿತೂರಿ ಕೆಲಸ ಮಾಡ್ತಾ ಇರ್ತೀನಿ. ಆದರೆ ಪಿತೂರಿ ಕೆಲಸ ಮಾಡ್ತಾ ಇರ್ತೀನಿ ಅಂದರೆ ಒದೆ ಯಾವಾಗಲೂ ತಿಂತಾ ಇರ್ತೀನಿ. ಹೀರೋ ಜೊತೆನೂ ತಿಂತಾ ಇರ್ತೀನಿ, ವಿಲನ್ ಜೊತೆನೂ ತಿಂತಾ ಇರ್ತೀನಿ. ಎಲ್ಲಿದ್ರು ಒದೆ ಅಂತೂ ಮಿಸ್ ಇಲ್ಲದೆ ಬೀಳ್ತಾ ಇರುತ್ತೆ. ಆದರೆ ಗೋಲ್ಡ್ ಮಾತ್ರ ತುಂಬ ಹೊಯ್ಕೊಂಡಿದ್ದಾರೆ ನನಗೆ. ಸಿನಿಮಾ ನೋಡಿದಾಗ ಯಾರು ನನ್ನನ್ನು ನೋಡಿ ಬೇಜಾರು ಮಾಡ್ಕೊಂಬೇಡಿ, ತುಂಬ ಕೆಲಸ ಮಾಡಿದ್ದಾರೆ ನನ್ನ ಹತ್ರ.
ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿಶೋರ್. ಆ, ನಾನು ಒಂದು ನೈನ್ಟೀನ್ ಇಯರ್ಸಿಂದ ಡಿ ಎ ಕಲರಿಸ್ಟಾಗಿ ಕೆಲಸ ಮಾಡ್ತಾ ಇದ್ದೆ. ಆಮ್, ಮುಂಚೆ ಬಾಂಬೆ ಪ್ರಸಾದಲ್ಲಿ ಕೆಲಸ ಮಾಡಿದೆ. ಆಮೇಲೆ ಚೆನ್ನೈ ರಿಯಾ ಡಿಜಿಟಲ್ ಸೊಲ್ಯೂಷನ್ಸ್, ಮೈನಾಯಿಂದ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾ ಇದ್ದೆ. ಆಮೇಲೆ ಅಜ್ಜರ್ಕಾಯ, ಬಜರಂಗಿ, ಬಹದ್ದೂರು, ಮೈನಾ ಇದೆಲ್ಲ ಮಾಡಿದೆ. ಆಮೇಲೆ ಇವತ್ತು ಲಾಸ್ಟ್ ಇಯರು ನಮ್ಮ ಭೂತಾತ್ಮ ಟು, ಆಮೇಲೆ ರೋಣಿ, ಆ, ಉಸಿರೇ ಉಸಿರೇ ಇದೆಲ್ಲ ನಾನೇ ಡಿ ಎ ಮಾಡಿದೆ.
ಸದ್ಯಕ್ಕೆ ಆ, ಸಮಯ ನಾನೇ ಮಾಡ್ತಾ ಇದ್ದೆ. ಕೆಂಡರ್ ಸರ್ ಇನ್ನೂ ತುಂಬ ತುಂಬ ಇನ್ನೂ ಜಾಸ್ತಿ ಸಿನಿಮಾ ಮಾಡ್ತಾ ಇದ್ದೆ. All the best to Pramod sir.
Actually Pramod ಪ್ರಮೋದಿಗಿರುವ cinema ಸಿನಿಮಾದ ಮೇಲೆ ಇರುವ ಪ್ರೀತಿ ಅವರನ್ನು ಮುಂದೆ ಮುಂದೆ ಸಾಗಿಸ್ತಾ ಇದೆ. ಅವ್ರಿಗೆ ಚಿತ್ರ ಸಿನಿಮಾ ಅಂದರೆ ಸಿನಿಮಾ ಬಿಟ್ಟು ಬೇರೇನು ಬೇಡ, ಏನೇ ಆಗಲಿ ಸಿನಿಮಾ ಮಾಡ್ತಲೇ ಇರಬೇಕು, ಸಿನಿಮಾ ಮಾಡಿದ್ರೆ ಸಾಲದು, ಸಿನಿಮಾನ ಚಿತ್ರರಂಗ ಪರದೆಯಲ್ಲಿ ತರಬೇಕು ಅನ್ನುವ ಛಲ ಇದೆ ಅಲ್ವಾ, ಅದು ತುಂಬ ಖುಷಿ ಆಗ್ತದೆ. ಯಾಕೆಂದರೆ ಯಾವುದೇ ಸಿನಿಮಾ ಆದರೂ ಕೂಡ ಕೂಡಲೇ ಅದನ್ನು ಬಿಡುಗಡೆಗೆ ಸಿದ್ಧ ಮಾಡಿ ಬಿಡುಗಡೆಗೊಳಿಸುವ ಪ್ರಯತ್ನ ಮಾಡ್ತಾರೆ, ಬಿಡುಗಡೆ ಆಗ್ತದೆ.